ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನು ಮೂರನೇ ತಾರೀಕು ಪ್ರಾರಂಭ ಆಗ್ತಾ ಇದೆಯೋ ಅದರ ಅಂಗವಾಗಿ ಮೈಸೂರು ವಸ್ತು ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆ ವಿಚಾರವಾಗಿ ಇವತ್ತು ತಮ್ಮೆಲ್ಲರನ್ನ ಆಹ್ವಾನಿಸಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ. ತಮ್ಮೆಲ್ಲರೂ ಗೊತ್ತ ಹಾಗೆ ಈ ವರ್ಷದ ದಸರಾ ನಮ್ಮ ನಾಡಿನ ನೆಚ್ಚಿನ ಮುಚ್ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಈ ವರ್ಷದ ದಸರಾ ಆಚರಿಸಬೇಕು ಅಂತ ಘೋಷಣೆ ಮಾಡೋರೆ. ಅವರ ಮಾರ್ಗದರ್ಶನದಲ್ಲಿ, ಅವರ ಸಲಹೆ ಸೂಚನೆ ಮೇರೆಗೆ ವಸ್ತು ಪ್ರದರ್ಶನ ಮೈಸೂರು ದಸರಾ ವಸ್ತು ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೂರನೇ ತಾರೀಕು ಸಂಜೆ ಎಂಟು ಗಂಟೆಗೆ ಉದ್ಘಾಟನೆ ಮಾಡಿಕೊಂಡಿದ್ದೀವಿ. ಈ ಮೈಸೂರು ದಸರಾ ವಸ್ತು ಪ್ರದರ್ಶನ ಆ ದಿವಸ ಎಂಟನೇ ತಾರೀಕು ಮೂರು ಗಂಟೆಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ ಬಂದು ಉದ್ಘಾಟನೆ ಮಾಡ್ತಾರೆ. ಅವರ ಜೊತೆ ಡೆಪ್ಟಿ ಸಿ ಎಮ್ ಆದ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮತ್ತು ಅನೇಕ ಮಂತ್ರಿಗಳು, ಎಮ್ ಎಲ್ ಎಸ್ಗಳು ಭಾಗವಹಿಸ್ತಾರೆ. ಪ್ರತಿ ವರ್ಷ ದಸರಾ ವಸ್ತು ಪ್ರದರ್ಶನ ಪ್ರಾರಂಭವಾಗ್ತದೆ. ಪ್ರಾರಂಭವಾಗೋ ಸಂದರ್ಭದಲ್ಲಿ ಅನೇಕ ಜನರ ಕೂಗು ಏನಿರ್ತದೆ ಅಂದರೆ, ವಸ್ತು ಪ್ರದರ್ಶನ ಖಾಲಿ ಮಳಿಗೆ ಖಾಲಿ ಮಳಿಗೆ ಇಟ್ಕೊಂಡು ಉದ್ಘಾಟನೆಗಳು ಮಾಡೋರೆ ಅಂತ ಹೇಳಿ ಟೀಕೆ ಟಿಪ್ಪಣಿಗೆ ಗುರಿ ಆಗ್ತಾಯಿತ್ತು. ಆದರೆ ಈ ವರ್ಷ ನಾವೆಲ್ಲ ಸೇರಿ ಮೂರನೇ ತಾರೀಕು ಫುಲ್ ಫ್ಲೆಡ್ಜಾಗಿ ವಸ್ತು ಪ್ರದರ್ಶನವನ್ನು ಉದ್ಘಾಟನೆ ಮಾಡೋಕ್ಕೆ ಹೊರಟಿದ್ದೀವಿ. ಉದಾಹರಣೆಗೆ ಸರ್ಕಾರಿ ಮಳಿಗೆಗಳು ಏನು ಸರ್ಕಾರದ ವಿವಿಧ ಇಲಾಖೆಗಳಿಂದ ನಾವು ಮಳಿಗೆಗಳು ಮಾಡ್ತೀವಿ, ಆ ಮಳಿಗೆಗಳು ಹೆಚ್ಚು ಕಡಿಮೆ ವಸ್ತು ಪ್ರದರ್ಶನ ಉದ್ಘಾಟನೆ ಆಗಿದ್ದು ಒಂದು ತಿಂಗಳ ಕಾಲ ತನಕನೂ ಓಪನ್ ಆಗ್ತಾಯಿರಲಿಲ್ಲ, ಅದು ಉದ್ಘಾಟನೆ ಮಾಡ್ತಾಯಿರಲಿಲ್ಲ. ಕೆಲಸದಲ್ಲಿ ನಡೀತಾನೇ ಇರ್ತಾಯಿತ್ತು. ಕೆಲವು ದಸರಾ ವಸ್ತು ಪ್ರದರ್ಶನ ಒಂದು ತಿಂಗಳಾದ ಮೇಲೆ ಬಂದು ಸ್ಟಾಲ್ಸ್ಗಳು ಹಾಕ್ತಾಯಿದ್ರು. ಆದರೆ ಇವತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ಸೂಚನೆ ಮೇರೆಗೆ ಖುದ್ದು ನಮ್ಮ ರಾಜ್ಯದ ಚೀಫ್ ಸೆಕ್ರೆಟರಿ ಅವರು ಉಸ್ತುವಾರಿಯಲ್ಲಿ ಈ ಎಲ್ಲ ಗೌರ್ಮೆಂಟ್ ಸ್ಟಾಲ್ಸ್ಗಳು ಅದೇ ದಿವಸ ಇನಾಗ್ರೇಷನ್ ಆಗಬೇಕು ಅಂತ ಹೇಳಿ ಪ್ರಯತ್ನ ಒಂದು ಎಂಟು ಹತ್ತು ದಿವಸದಿಂದ ನಡೀತು. ಆ ಪ್ರಯತ್ನ ಸಫಲವಾಗಿದೆ. ಆದ ಕಾರಣ ವಸ್ತು ಪ್ರದರ್ಶನದಲ್ಲಿ ಈ ಬಾರಿ ಸರ್ಕಾರದ ಎಲ್ಲ ಇಲಾಖೆಯ ಮೂವತ್ತ್ಮೂರು ಮಳಿಗೆಗಳು ಬರ್ತಾಯಿವೆ. ಸಂಪೂರ್ಣವಾಗಿ ಮೂವತ್ತ್ಮೂರರಲ್ಲಿ ಹೆಚ್ಚು ಕಡಿಮೆ ಮೂವತ್ತು ಮಳಿಗೆ ಅದೇ ದಿವಸ ಉಟ್ನ ಉದ್ಘಾಟನೆ ಆಗಲಿವೆ. ಅದೇ ಜ ಅದರ ಪ್ರಕಾರ ಖಾಸಗಿ ಮಳಿಗೆಗಳೇನಿದೆಯೋ, ಖಾಸಗಿ ಮಳಿಗೆಗಳು, ನಮ್ಮ ಅಮ್ಯೂಸ್ಮೆಂಟ್ ಪಾರ್ಕು ಅದೆಲ್ಲ ಅದೇ ದಿವಸ ಉದ್ಘಾಟನೆಗಳು ಕೂಡ ಆಗ್ತದೆ. ಈ ವರ್ಷ ವಸ್ತು ಪ್ರದರ್ಶನದಲ್ಲಿ ವಿಶೇಷತೆ ಮತ್ತು ಅನೇಕ ಕಾರ್ಯಕ್ರಮಗಳು ನಾವು ಇಟ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಆದ್ರಿಷ್ಟೇ, ವಸ್ತು ಪ್ರದರ್ಶನಕ್ಕೆ ಅತಿ ಹೆಚ್ಚು ಪ್ರವಾಸಿಗರು ರಾಜ್ಯ ಮಟ್ಟದಿಂದ, ದೇಶ ಮಟ್ಟದಿಂದ, ಇಂಟರ್ನ್ಯಾಷನಲ್ ಟೂರಿಸ್ಟ್ ಒಳಗೆ ಬರಬೇಕು ಅನ್ನೋದು ಒಂದು ಉದ್ದೇಶದಿಂದ ನಾವು ವಸ್ತು ಪ್ರದರ್ಶನದಲ್ಲಿ ಈ ಬಾರಿ ಬ್ರ್ಯಾಂಡ್ ಮೈಸೂರು ಅನ್ನೋದು ಒಂದು ಹೆಸರಲ್ಲಿ ಒಂದೇ ಸೂರಲ್ಲಿ ಮೈಸೂರು ನಗರದಲ್ಲಿ ಉತ್ಪಾದನೆ ಆದಂಥ ಪದಾರ್ಥಗಳು, ಅದು ಮೈಸೂರು ಸಿಲ್ಕ್ ಸ್ಯಾರೀಸ್ ಆಗಿರಬಹುದು, ಮೈಸೂರು ಸ್ಯಾಂಡಲ್ ಸೋಪ್ ಆಗಿರ್ಬೋದು, ಮೈಸೂರು ಸ್ಯಾಂಡಲ್ ವುಡ್ ಆಗಿರ್ಬೋದು, ನಮ್ಮ ಬ ಚನ್ನಪಟ್ಟಣ ಟಾಯ್ಸ್ ಆಗಿರ್ಬೋದು, ಮೈಸೂರು ಪಾಕ್ ಆಗಿರ್ಬೋದು, ಇದೇ ರೀತಿಯಲ್ಲಿ ಇನ್ಲೇ ವರ್ಕ್ಸು, ಮೈಸೂರು ಪೇಂಟಿಂಗ್ಸು, ಮೈಸೂರು ನಗರದ ಅರಮನೆಗಳು. ಈಗಾಗಲೇ ನಾವು ಮೈಸೂರು ನಗರದಲ್ಲಿ ಅರಮನೆ ಅಂದ ತಕ್ಷಣ ಒಂದೇ ಅರಮನೆ ನಾವು ತೋರಿಸೋದು ಎಲ್ಲರೂ. ಹೆಚ್ಚು ಕಡಿಮೆ ನಮ್ಮ ಮಕ್ಕಳು ಈ ಜನ್ರೇಷನಲ್ಲಿ ಒಂದು ಮನೆ ಅರಮನೆ ತೋರಿಸ, ಇನ್ನೂ ಜಾಸ್ತಿ ಏನಾದ್ರು ಮಾತಾಡೋಕ್ಕೆ ಹೋದರೆ ನಾವು ಲಲಿತ್ ಮಹಲ್ ಒಂದಿದೆ ಅಂತ ಹೇಳ್ತೀವಿ. ಆದರೆ ಮೈಸೂರು ನಗರದಲ್ಲಿ ಒಂಬತ್ತಕ್ಕಿಂತ ಹೆಚ್ಚು ಅರಮನೆಗಳಿವೆ. ಇದು ಅರಮನೆಗಳ ನಗರಿ. ಇದು Mysuru is a city of palaces. ನಾವು ಸಿಟಿ ಆಫ್ ಪ್ಯಾಲೇಸ್ ಅಂತೀವಿ ನಾವು. ಅಂಥ ನಮ್ಮ ನಗರದಲ್ಲಿ ಎಷ್ಟು ಪ್ಯಾಲೇಸಸ್ಗಳಿದೆ ಅಂಥದ್ದು ಬಿಂಬಿಸೋಕ್ಕೆ ಈ ಒಂದೇ ಸೂರಲ್ಲಿ ಬ್ರ್ಯಾಂಡ್ ಮೈಸೂರು ಅಂತ ಹೇಳಿ ಅನೇಕ ಮಳಿಗೆಗಳು ಒಳಗೆ ಹಾಕಿ ಇನ್ಫಾರ್ಮೇಷನ್ಸ್ಗಳು ಕೊಡ್ತಾ ಇದ್ದೀವಿ. ಅಲ್ಲಿ ಸೇಲ್ಸ್ ಜೊತೆ ಜೊತೆಯಲ್ಲಿ, ಸೇಲ್ಸ್ ಮಾಡುವ ಜೊತೆ ಜೊತೆಯಲ್ಲಿ ಪ್ರೊಡಕ್ಷನ್ ಯಾವ ರೀತಿ ಮಾಡ್ತೀವಿ ಅದು ಕೂಡ ತೋರ್ಸೋಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಉದಾಹರಣೆಗೆ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂದ ತಕ್ಷಣ ಕೇವಲ ಸಿಲ್ಕ್ ಸ್ಯಾರೀಸ್ ಶೋರೂಮ್ ಇಟ್ಬಿಟ್ಟು ಸ್ಯಾರೀಸ್ಗಳು ಮಾಡಲ್ಲ, ಮಾರಾಟ ಮಾಡಲ್ಲ. ಆದರೆ ಸ್ಯಾರೀಸ್ ಯಾವ ರೀತಿ ಮಾಡ್ತೀವಿ, ಯಾವ ಪದಾರ್ಥದಿಂದ ಸಿಲ್ಕ್ ಬರ್ತದೆ, ಅದೆಲ್ಲ ಒಂದು ಮಿಷಿನ್ಸು ಏನು ಕೈಮಗ್ಗ ಮಿಷಿನ್ಸ್ ಇದೆ ಅಲ್ಲೇ ಸ್ಥಾಪನೆ ಮಾಡಿ ನಡ್ಸಿ ತೋರಿಸ್ತಾರೆ. ಚನ್ನಪಟ್ಟಣ ಟಾಯ್ಸ್ ಅವ್ರು ಬಂದಿರೋರು ಅಲ್ಲೇ ಕೂತ್ಕೊಂಡು ಚನ್ನಪಟ್ಟಣ ಟಾಯ್ಸ್ ಮಾಡಿ ಮಾರಾಟ ಮಾಡ್ತಾರೆ. ಸ್ಯಾಂಡ್ಲ್ವುಡ್ ಇದೆಯೋ ಏನಿದೆಯೋ ಅದು ಡಿಸ್ಪ್ಲೇ ಮಾಡಿ ಮೈಸೂರು ನಗರದಲ್ಲಿ, ಮೈಸೂರು ಜಂಗಲ್ಗಳಲ್ಲಿ ಎಷ್ಟು ಸ್ಯಾಂಡ್ಲ್ವುಡ್ ಇದೆಯೋ, ಎಷ್ಟು ವೆರೈಟಿ ಇದೆಯೋ ಅಷ್ಟು ವೆರೈಟಿಯು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಪ್ರದರ್ಶನ ಮಾಡಿ ಸ್ಯಾಂಡ್ಲ್ ಕೂಡ ಆ ದಿವಸ ಸೇಲು ಮಾಡ್ತಾರೆ. ಸ್ಯಾಂಡ್ಲ್ವುಡ್ ಪೀಸಸ್ಗಳೇನಿದೆಯೋ ಸೇಲಿಂಗ್ ಇದೆ. ಮೈಸೂರು ಸ್ಯಾಂಡಲ್ ಸೋಪ್ ವತಿಯಿಂದ ಈಗ ತನಕ ಮೈಸೂರು ಸ್ಯಾಂಡಲ್ ಸೋಪ್ಗಳು ಮಾರಾಟ ಆಗ್ತಾಯಿತ್ತು. ಮೈಸೂರು ಸ್ಯಾಂಡಲ್ ಆಯಿಲ್ ಕೂಡ ಈ ಸೂರಲ್ಲಿ ಸೇಲ್ ಮಡಿ ಮಾಡಿಕೊಂಡಿದ್ದೀವಿ. ಈ ರೀತಿ ಅನೇಕ ಸ್ಟಾಲ್ಸ್ಗಳು ನಾವು ಮಾಡ್ಕೊಂಡು ಆಚೆದು ಫೇಶಿಯಾ ನಾವು ಒಳಗೆ ಎಂಟ್ರಿ ಏನಿದೆಯೋ ಮೈಸೂರು ವುಡನ್ ಪ್ಯಾಲೇಸ್, ಹಳೆ ಮೈಸೂರು ನಗರದ ವುಡನ್ ಪ್ಯಾಲೇಸ್ ಏನಿದೆಯೋ ಆ ರೂಪವನ್ನು ಕೊಟ್ಟು ಅದಕ್ಕೆ ಬ್ರ್ಯಾಂಡ್ ಮೈಸೂರು ಅಂತ ಮಾಡಿ ಮಾಡಿದ್ವಿ. ಇದು ನಮ್ಮ ವಸ್ತು ಪ್ರದರ್ಶನದ ಈ ವರ್ಷದ ಒಂದು ಕೇಂದ್ರ ಬಿಂದು ಆಗಿರ್ತದೆ. ಇದರ ಜೊತೆ ಜೊತೆಯಲ್ಲಿ ಅನೇಕ ಕಾರ್ಯಕ್ರಮಗಳು ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಮೊದಲನೇದಾಗಿ ಸ್ವಚ್ಛತೆ. ಸ್ವಚ್ಛತೆ ನಮ್ಮ ಮಹಾ ಮಹಾತ್ಮ ಗಾಂಧಿಯವರ ಪರಿಕಲ್ಪನೆ, ಸ್ವಚ್ಛತೆ ಸ್ವಚ್ಛ ಭಾರತ್. ಆ ನಿಟ್ಟಿನಲ್ಲಿ ಎಕ್ಸಿಬಿಷನಲ್ಲೂ ಈ ವರ್ಷ ಏನು ತೊಂಬತ್ತು ದಿವಸ ಎಕ್ಸಿಬಿಷನ್ ನಡೀತದೋ ಸ್ವಚ್ಛತೆ ಕಾಪಾಡಬೇಕು, ನೈರ್ಮಲ್ಯವನ್ನು ಕಾಪಾಡಬೇಕು, ಜನರಿಗೆ ಒಳ್ಳೆ ಆರೋಗ್ಯವನ್ನು ಕೊಡುವ ನಿಟ್ಟಿನಲ್ಲಿ ನಾವು ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಿದ್ದೀವಿ. ಪ್ಲಾಸ್ಟಿಕ್ ಮುಕ್ತ ಎಕ್ಸಿಬಿಷನ್ ಅಂತ ಈ ವರ್ಷ ಘೋಷಣೆ ಮಾಡ್ತಾ ಇದ್ದೀವಿ. ಯಾವುದೇ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಇರಬಹುದು, ಎಕ್ಸಿಬಿಷನ್ ಒಳಗೆ ತರ ಹಾಗಿಲ್ಲ, ಮಾರಾಟ ಮಾರ ಮಾಡೋ ಹಾಗಿಲ್ಲ. ಮತ್ತು ನೀರಿನ ಬಾಟ್ಲ್ಗಳು ಏನಿದೆಯೋ ಕುಡಿಯುವ ನೀರಿನ ಬಾಟ್ಲನ್ನು ಉಪಯೋಗಿಸ್ಕೊಂಡ ಉಪಯೋಗಿಸೋಗಿಲ್ಲ. ಇದಕ್ಕೆ ಗೇಟಲ್ಲೇ ನಾವು ತಡೆ ಹಿಡಿತೀವಿ. ನಮ್ಮದೇ ಆದಂಥ ಸಾರ್ಜೆಂಟ್ಸ್ಗಳನ್ನು ಮಡಗ್ತಾ ಇದ್ದೀವಿ ಎಕ್ಸಿಬಿಷನಿಂದ. ಅಲ್ಲೇ ತಡೆ ಹಿಡಿದು ಪ್ಲಾಸ್ಟಿಕ್ ಬ್ಯಾಗನ್ನು ಯಾರಾದರೂ ತಂದಿದ್ರೆ ಆ ಪ್ಲಾಸ್ಟಿಕ್ ಬ್ಯಾಗನ್ನು ಈಸಿ ಬಟ್ಟೆ ಬ್ಯಾಗ್ ಕೊಡುವ ಒಂದು ವ್ಯವಸ್ಥೆನೂ ಕೂಡ ಅಲ್ಲೇ ಮಾಡ್ತಾಯಿದ್ದೀವಿ. ಈ ಬಟ್ಟೆ ಬ್ಯಾಗ್ ಕೊಡುವ ಒಂದು ಸಂದರ್ಭದಲ್ಲಿ ನಮಗೆ ನಮ್ಮ ಮುಂದೆ ಅನೇಕ ಸಂಘ ಸಂಸ್ಥೆಗಳನ್ನು ಕರೆಸಿ ಈಗ ನಾನು ಮಾತಾಡಿದಾಗ ಲಯನ್ಸ್ ಕ್ಲಬ್ ಅವರು ಮುಂದೆ ಬಂದು ಅವರ ಸಂಸ್ಥೆಯ ವತಿಯಿಂದ, ಮೈಸೂರು ಲಯನ್ಸ್ ಕ್ಲಬ್ ಅವರ ಸಂಸ್ಥೆಯ ವತಿಯಿಂದ ಐವತ್ತು ಸಾವಿರ ಬ್ಯಾಗು ಉಚಿತವಾಗಿ ನೀಡ್ತೀವಿ ಅಂತ ಹೇಳವ್ರೆ. ಅದೇ ರೀತಿ ಮೈಸೂರು ಸಚ್ಚಿದಾನಂದ ಆಶ್ರಮದಿಂದ, ಗಣಪತಿ ಆಶ್ರಮದಿಂದ ಸ್ವಾಮಿಗಳು ಒಂದು ಲಕ್ಷ ಬಟ್ಟೆ ಬ್ಯಾಗ್ ಉಚಿತವಾಗಿ ಕೊಡ್ತೀವಿ ಅಂತ ಹೇಳೋರೆ. ಈಗಾಗಲೇ ಅನೇಕ ಬ್ಯಾಗ್ ಬಂದಿದೆ, ಇಪ್ಪತ್ತೈದು ಸಾವಿರ ಬ್ಯಾಗ್ ಬಂದಿದೆ. ಅದು ಯಾರಾದರೂ ಪ್ಲಾಸ್ಟಿಕ್ ಬ್ಯಾಗ್ ತಂದಾಗ ಪ್ಲಾಸ್ಟಿಕ್ ಬ್ಯಾಗನ್ನು ಈಸ್ಕೊಂಡು ಆ ಬಟ್ಟೆ ಬ್ಯಾಗ್ ಉಚಿತವಾಗಿ ಕೊಡೋದೊಂದು ವ್ಯವಸ್ಥೆ ಗೇಟಲ್ಲೇ ಆಗ್ತದೆ.
ಮತ್ತು ಎಲ್ಲ ಮಳಿಗೆ ಮಾರಾಟ ಮಾಡೋರ್ಗೂ ಒಂದು ಅಂಡರ್ಟೇಕಿಂಗ್ ತೊಗೋತಾ ಇದ್ದೀವಿ, ಯಾರು ಪ್ಲಾಸ್ಟಿಕ್ ಬ್ಯಾಗ್ಗಳನ್ನು ಉಪಯೋಗಿಸ್ಕೂಡ್ದು ಅಂತ ಹೇಳಿ. ಫುಡ್ ಸ್ಟಾಲ್ ಅವ್ರನ್ನೂ ನಾವು ತಾಕೀತು ಮಾಡ್ತಾ ಇದ್ದೀವಿ, ಅವರಿಂದನೂ ಒಂದು ಅಂಡರ್ಟೇಕಿಂಗ್ ತೊಗೋತಾ ಇದ್ದೀವಿ. ನೀರಿನ ಪ್ಲಾಸ್ಟಿಕ್ ಬಾಟ್ಲ್ಗಳನ್ನು ಮಾರ್ಕೂಡ್ದು, ಅದಕ್ಕೊಂದು ವ್ಯವಸ್ಥೆನೂ ಕೂಡ ಮಾಡ್ತಾ ಇದ್ದೀವಿ. ಗಾಜಿನ ಬಾಟ್ಲಲ್ಲಿ ನೀರು ಕೊಡುವಂಥದ್ದು, ಪ್ಯೂರ್ ವಾಟ್ರು. ಮತ್ತು ಸಾಮಾನ್ಯ ಜನರಿಗೆ ಇಡೀ ಎಕ್ಸಿಬಿಷನ್ ಆವರಣದಲ್ಲಿ R O drinking water plant ಏನಿದೆಯೋ ಸುಮಾರು ಆರರಿಂದ ಏಳು ಸ್ಥಳಗಳಲ್ಲಿ ಸ್ಥಳಗಳಲ್ಲಿ ಏರ್ಪೋರ್ಟ್ ಮಾದರಿಯಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ ಉಚಿತವಾಗಿ. ಅದು ಆರ್ ಒ ಪ್ಲ್ಯಾಂಟ್, ಆ ಪ್ರತಿಯೊಂದು ನಲ್ಲಿ ಹತ್ರ ಆರ್ ಒ ಒಂದು ಪ್ಲ್ಯಾಂಟ್ ಹಾಕಿ ಮಾಡ್ತಾಯಿದ್ದೀವಿ. ಇದು ವಸ್ತು ಪ್ರದರ್ಶನದಲ್ಲಿ ಸಾರ್ವಜನಿಕರಿಗೆ, ಸರಿ ಶ್ರೀ ಸಾಮಾನ್ಯರಿಗೆ ಉಚಿತವಾಗಿ ಅಲ್ಲೇ ಶುದ್ಧ ಕುಡಿಯುವ ನೀರು ಅಲ್ಲೇ ಸಿಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಅನೇಕ ಲೈಟಿಂಗ್ ವ್ಯವಸ್ಥೆ ಆಗಿರಬಹುದು, ಈ ಸತಿ ವಿಭಿನ್ನವಾದ ಲೈಟಿಂಗ್ಗಳು ಮಾಡಿ ಈ ವರ್ಷದ ವಸ್ತು ಪ್ರದರ್ಶನದಲ್ಲಿ ಒಳ್ಳೆಯ ರೀತಿಯಲ್ಲಿ ಜನ ಬಂದವರು ಇಡೀ ಎಕ್ಸಿಬಿಷನ್ ಸುತ್ತಾಡಬೇಕು, ನೋಡಬೇಕು, ಏನೇನು ಮಾಡ. ಈಗ ನಾವು ಹಿಂದೆ ಎಲ್ಲ ನಾವು ಕೇಳಿದ್ದೀವಿ, ಅನೇಕ ಜನ ಬಂದರೆ ಒಂದೆರಡು ಬ್ಲಾಕ್ ನೋಡ್ಕೋತಾರೆ, ಅಮ್ಯೂಸ್ಮೆಂಟ್ಗೆ ಹೊರಟೋಗ್ತಾರೆ, ಹಂಗೆ ಹೊರಟೋಗ್ತಾರೆ ಅಂತ. ನಾವು ಈ ಲೈಟಿಂಗ್ ಹಾಕಿ ಲೈಟಿಂಗ್ ಮುಖಾಂತರ ನಾವು ಆ ಜನರನ್ನು ವಿವಿಧ ಜಾಗಗಳಲ್ಲಿ ಸೆಳೆಯುವ ಕೆಲಸ ಮಾಡಿ ಅಲ್ಲಿ ನಮ್ಮ ಗೌರ್ಮೆಂಟ್ ಸ್ಟಾಲ್ಸ್ಗಳು ಏನಿದೆಯೋ ಅದನ್ನು ನೋಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದಕ್ಕಿಂತ ಹೆಚ್ಚಾಗಿ ಈ ವರ್ಷ ನಮಗೂ ನಿಮಗೂ ಸಂತೋಷ ತರೋದು ವಿಚಾರ ಏನಂದರೆ, ಕೆಲವು ಎರಡು ತಿಂಗಳ ಹಿಂದೆ ನಾನು ನಮ್ಮ ಟೂರಿಸಂ ಸೆಕ್ರೆಟ್ರಿ ಸಲ್ಮಾ ಅವ್ರ ಮುಖಾಂತರ ನಾನು ಒಂದು ಪತ್ರ ಬರೆದೆ ಅವ್ರಿಗೆ, ಎಕ್ಸಿಬಿಷನಲ್ಲಿ military arms and ammunition display ಮಾಡಬೇಕು ಅಂತ ಒಂದು ಕೇಳ್ಕೊಂಡಿದ್ದೆ ಆರ್ಮಿ ಜನರಲ್ ಅವ್ರಿಗೆ. ಕೇಳ್ಕೊಂಡಾಗ ಸುಮಾರು ಎರಡು ತಿಂಗಳಿಂದ ಒಂದು ಪ್ರಯತ್ನ ನಡೀತಾ ಇತ್ತು. ನಿನ್ನೆ ತಾನೇ ಅದಕ್ಕೆ ಕನ್ಫರ್ಮೇಷನ್ ಸಿಕ್ಕಿದೆ. ವಸ್ತು ಪ್ರದರ್ಶನ ಆವರಣದಲ್ಲಿ ಈ ಸತಿ ಆರ್ಮಿ ಅವರು, ಮಿಲ್ಟ್ರಿ ಅವರು ಯುದ್ಧಕ್ಕೆ ಉಪಯೋಗಿಸುವ ಆರ್ಮ್ಸ್ ಆ್ಯಂಡ್ ಆಮ್ಯುನೇಷನ್ಸ್ಗಳು ತಂದು ಇಲ್ಲಿ ಡಿಸ್ಪ್ಲೇ ಮಾಡೋಕ್ಕೂ ಒಪ್ಕೊಂಡವ್ರೆ. ಬಹುಶಃ ಅವರು ಈ ದಸರಾದಲ್ಲಿ ನಾಲ್ಕು ದಿವಸ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನನ್ನ ಪುನಃ ಅವ್ರಿಗೆ ರಿಕ್ವೆಸ್ಟ್ ನೆನ್ನೆ ಮಾಡ್ಕೊಂಡಿದ್ದೀನಿ, ಮಿನಿಮಮ್ ಫಿಫ್ಟೀನ್ ಡೇಸ್ ಆದರೂ ದಸರಾ ನಡೆಯೋ ತನಕ ಮಾಡಿಸ್ಕೊಡಿ ಅಂತ. ಇದೊಂದು ಒಳ್ಳೆ ಕಾರ್ಯಕ್ರಮ ನಮ್ಮ ದಸರಾ ವಸ್ತು ಪ್ರದರ್ಶನ ಆವರಣದಲ್ಲಿ ಬರ್ತಾಯಿದೆ. ಮಿಲ್ಟ್ರಿ ಕಡೆಯಿಂದನೇ ಅವ್ರು ಆರ್ಮ್ಸ್ ಆ್ಯಂಡ್ ಆಮ್ಯುನೇಷನ್ಸ್ ಹಾಕ್ತಾ ಇದ್ದಾರೆ. ಮತ್ತು ಜನರಿಗೆ ಮಕ್ಕಳು ಎಲ್ಲ ಬಂದಾಗ ವಸ್ತು ಪ್ರದರ್ಶನದಲ್ಲಿ ಮಕ್ಕಳುಗಳನ್ನ ಎಂಟರ್ಟೈನ್ ಮಾಡೋಕ್ಕೆ ಆಚೆಯಿಂದ ಕ್ಲೌನ್ಸ್ಗಳನ್ನ ಜೋಕರ್ಸ್ ಟೈಪು ಡಿಸ್ಪ್ಲೇ ಮಾಡೋಕ್ಕೆ, ಅವ್ರನ್ನ ತಮಾಷೆ ಮಾಡೋಕ್ಕೆ, ವಿವಿಧ ರೀತಿಯಲ್ಲಿ ಇದು ಮಾಡೋಕ್ಕೆ ಒಂದು ಗ್ರೂಪೇ, ಒಂದು ತಂಡವನ್ನು ತಂದು ಬಿಡ್ತಾ ಇದ್ದೀವಿ. ಅಲ್ಲಲ್ಲಿ ಬೀದಿ ಬೀದಿಯಲ್ಲಿ ಅಲ್ಲೇ ಮಕ್ಕಳುಗಳನ್ನ ಅವರು ಆಕರ್ಷಕವಾಗಿ ಇದು ಮಾಡ್ತಾರೆ. ಮತ್ತು ವಿಂಟೇಜ್ ವೆಹಿಕಲ್ಸ್ ಏಜ್ ಆಗಿರೋರಿಗೆ ಹಾಗೂ ಅಂಗವಿಕಲರಿಗೆ ಇಡೀ ವಸ್ತು ಪ್ರದರ್ಶನ ಸುತ್ತಾಡೋಕ್ಕಾಗಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋಕ್ಕಾಗಲ್ಲ. ಯಾಕಂದರೆ ವಸ್ತು ಪ್ರದರ್ಶನ ಆವರಣ ಹೆಚ್ಚು ಕಡಿಮೆ ಎಂಬತ್ತ್ಮೂರು ಎಕರೆ ಇರೋದ್ರಿಂದ ಯಾರಾದರೂ ಬಂದಾಗ ವಿಂಟೇಜ್ ಕಾರ್ಸ್ಗಳನ್ನು ಗೇಟಿಂದ ಉಪಯೋಗಿಸಿ ಅವ್ರಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಡ್ರಾಪ್ ಮಾಡುವ ಕೆಲಸ ನಮ್ಮ ಎಕ್ಸಿಬಿಷನಲ್ಲಿ ಈ ಬಾರಿ ಆಗ್ತದೆ. ಅದರಲ್ಲಿ ಅಂಗವಿಕಲರಿಗೆ ಫ್ರೀಯಾಗಿ ನಾವು ಉಚಿತವಾದ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ಬೇರೆಯವ್ರಿಗೆ ಒಂದು ಐವತ್ತು ರೂಪಾಯಿ ಅಥವಾ ರೇಟ್ ಇನ್ನೂ ಫಿಕ್ಸ್ ಆಗಿಲ್ಲ, ಅದು ಮಾಡಿ ನಮ್ಮ ಗೇಟಿಂದ ಮೂರು ವಾಹನಗಳು ಬರ್ತದೆ. ಅದು ವಿಂಟೇಜ್ ಶೈಲಿಯಲ್ಲಿ ಇರ್ತದೆ. ಮೈಸೂರು ನಗರಕ್ಕೆ ಮೊದಲನೇ ಬಾರಿ ಇಂಥ ಕಾರ್ಗಳು ಎಂಟ್ರ್ ಆಗ್ತಾ ಇರೋದು. ಬ್ಯಾಟ್ರಿ ಬಗ್ಗೀಸ್ ಗೇಟಿಂದ ವ್ಯವಸ್ಥೆ ಮಾಡಲಾಗಿದೆ. ಹಾಗೆಯೇ ಈ ವರ್ಷ ನಾವು ಏನು ಕಲ್ಚರಲ್ ಪ್ರೋಗ್ರಾಮ್ಸ್ ಅಂತ ನಾವು ಮಾಡ್ತಾಯಿದ್ವಿ ದಸರಾದಲ್ಲಿ. ದಸರಾ ಕೇವಲ ಹನ್ನೆರಡು ದಿವಸ ಹದಿನೈದು ದಿವಸ ಯುವ ದಸರಾ ಮತ್ತು ಬೇರೆ ಬೇರೆ ಕಾರ್ಯಕ್ರಮ ಮಾಡಿ ಹತ್ತು ದಿವಸ ಲೈಟಿಂಗ್ ಎಕ್ಸ್ಟೆಂಡ್ ಮಾಡಿ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ದಿವಸದಲ್ಲಿ ದಸರಾ ಕಾರ್ಯಕ್ರಮಗಳು ಮೈಸೂರು ನಗರದಲ್ಲಿ ಮುಕ್ತಾಯವಾಗ್ತಾಯಿತ್ತು. ಆದರೆ ಎಕ್ಸಿಬಿಷನ್ ಮೂರು ತಿಂಗಳಿರ್ತದೆ, ತೊಂಬತ್ತು ದಿವಸ ಇರ್ತದೆ. ದಸರಾ ಅದೇ ರೀತಿ ಮುಂದುವರಿಸಬೇಕು, ಇಲ್ಲಿ ಮೈಸೂರು ನಗರದಲ್ಲಿ ಆ ಕಳೆ ಹಂಗೆ ಉಳ್ಕೋಬೇಕು ಅನ್ನೋದೊಂದು ದೃಷ್ಟಿಯಲ್ಲಿ ದಸರಾದ ಮೂರು ತಿಂಗಳು ಏನು ಎಕ್ಸಿಬಿಷನ್ ನಡೀತಾ ಇದೆಯೋ ಅದರ ಪ್ರತಿ ಭಾನುವಾರ ಒಂದು ಬಾಲಿವುಡ್ ಆ್ಯಕ್ಟರ್ಸನ್ನು ಅಥವಾ ಕನ್ನಡ ಆರ್ಟಿಸ್ಟ್ಗಳನ್ನ ಕರೆಸಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದೊಂದು ಭಾನುವಾರ ಒಂದೊಂದು ಕಾರ್ಯಕ್ರಮ ಕೊಡಬೇಕು ಅಂತ ಮೂರು ತಿಂಗಳು ಕಾಲನೂ ಕೊಡಬೇಕು ಅಂತ ಒಂದು ವ್ಯವಸ್ಥಿತವಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಹುಶಃ ಮುಂದಿನ ದಿನಗಳಲ್ಲಿ ಯಾರ್ಯಾರು ಆ್ಯಕ್ಟರ್ಸ್ ಬರ್ತಾರೆ, ಆರ್ಟಿಸ್ಟ್ಗಳು ಬರ್ತಾರೆ, ಅಲ್ಲಿ ಯಾರ್ಯಾರಿಂದ ಒಂದು ಕಾರ್ಯಕ್ರಮಗಳು ಹಾಕೋತೀವಿ ಅಂತ ಹೇಳ್ತೀವಿ. ಅದೇ ದಿವಸ ಅದೇ ರೀತಿ ಪ್ರತಿ ಸ್ಯಾಟರ್ಡೆ ನಾವೇನು ಯುವ ಸಂಭ್ರಮ ಮಾಡಿದ್ರು ಕಾಲೇಜ್ ಸ್ಟೂಡೆಂಟ್ಸ್ಗಳನ್ನ ಅಂಥವ್ರನ್ನ ಕರೆದು ಎಕ್ಸಿಬಿಷನ್ ಆವರಣದಲ್ಲಿ ಪ್ರತಿ ಶನಿವಾರ ಮೂರು ತಿಂಗಳಿಗೂ ಯುವ ಸಂಭ್ರಮ ಕಾರ್ಯಕ್ರಮಗಳು ಇಲ್ಲೇ ಮಾಡಬೇಕು ಅಂತ ವ್ಯವಸ್ಥೆ ಮಾಡಿದ್ವಿ. ಉದ್ದೇಶ ಆದರೂ ಇಷ್ಟೇ, ದಸರಾ ಕೇವಲ ಒಂದು ಹದಿನೈದು ದಿವಸ ಒಂದು ತಿಂಗಳಿಗೋಸ್ಕರ ನಿಂತ್ಕೋಬಾರ್ದು, ಮೂರು ತಿಂಗಳ ತನಕನೂ ಮುಂದುವರಿಸಬೇಕು ಇದು ಅನ್ನೋ ಉದ್ದೇಶದಿಂದ ಇಂಥದ್ದೆಲ್ಲ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನಾನು ಈ ಸಂದರ್ಭದಲ್ಲಿ ತಮ್ಮ ಸಹಕಾರ, ಅದರ ಜೊತೆ ಜೊತೆಯಲ್ಲಿ ಸಾರ್ವಜನಿಕರ ಸಹಕಾರ ಕೋರ್ತಾ ಇದ್ದೀನಿ. ಕಾರಣ ಆದರೂ ಇಷ್ಟೇ, ಪ್ಲಾಸ್ಟಿಕ್ ಬ್ಯಾನ್ ಅಂತ ಮಾಡಿದಾಗ ಅನೇಕ ಸಮಸ್ಯೆಗಳು ಬರ್ತದೆ. ಅದಕ್ಕೆ ಪಬ್ಲಿಕ್ಗೆ, ಸಾರ್ವಜನಿಕರಿಗೆ ಕೇಳ್ಕೊಳ್ಳೋದಿಷ್ಟೇ, ಮೂರು ತಿಂಗಳು ನಾವೇನು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಮುಕ್ತ ಎಕ್ಸಿಬಿಷನ್ ಅಂತ ಘೋಷಣೆ ಮಾಡಿದ್ವಿ, ಅದಕ್ಕೆ ಸಹಕಾರ ಸಹಕರಿಸಿ ಅಂತ ಹೇಳಿ ತಮ್ಮ ಮುಖಾಂತರ ಕಳ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ.
ದರ ಎಷ್ಟಿದೆ ಸರ್ ಪ್ರವೇಶ ದರ?
ಫ್ಲವರ್ ಶೋ ಅಂತ ಹೇಳಿದ್ರಿ.
ಪ್ರವೇಶ ಶುಲ್ಕ ಐದು ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ಮಕ್ಕಳಿಗೆ ಸೇಮ್ ಇರ್ತದೆ, ಇಪ್ಪತ್ತು ರೂಪಾಯಿ ಹಳೇದೇನಿತ್ತು ಅದೇ ಇರ್ತದೆ. ಇವರಿಗೆ ಮೂವತ್ತು ರೂಪಾಯಿ ಇದ್ದಿದ್ದು ಮೂವತ್ತೈದು ರೂಪಾಯಿ ಮಾಡಿದ್ದೀವಿ, ಐದು ರೂಪಾಯಿ ಜಾಸ್ತಿ ಮಾಡಿದ್ದೀವಿ.
ಈಗ ಫ್ಲವರ್ ಶೋ ಮಾಡ್ತೀವಿ ಅಂತ.
ಚಿಲ್ಲರೆ ಸಮಸ್ಯೆ ಆಗಲ್ಲ ಸರ್, ಐದು ರೂಪಾಯಿ ಚಿಲ್ಲರೆ ಸಮಸ್ಯೆ ಇಲ್ಲ.
ಇಲ್ಲ, ಪ್ರತಿ ವರ್ಷ ಜಾಸ್ತಿ ನಾವು ಟೆಂಡರ್ ಕರೆದಾಗ,
ಬಿಡಿ ಇವಾಗ ಅಲ್ಲಲ್ಲ.
ಏಯ್ ಟೆಂಡರ್ ಕರೆದಾಗ ಟೆಕ್ನಿಕಲ್ ಬಿಟ್ ಅಥವಾ ಗುತ್ತಿಗೆದಾರರು ಬಂದು ಪ್ರಶ್ನೆಗಳು ಮಾಡಿದಾಗ ನಮಗೆ ಎಷ್ಟು ಜಾಸ್ತಿ ಆಗ್ತದೆ, ಆಗಲ್ಲ ಅಂತ ಹೇಳಿ ಒಂದು ಮೂವತ್ತು ರೂಪಾಯಿ ಜಾಸ್ತಿ ಮಾಡಿಕೊಡಿ ಅಂತ ಅರ್ಜಿಗಳು ಕೊಟ್ಟಿದ್ರು ಎಲ್ಲರೂ. ಆಗ ನಾವು ಆಗೋದಿಲ್ಲ ಅಂತ ಹೇಳಿ ಕನಿಷ್ಠ ಪಕ್ಷ ಒಂದು ಐದು ರೂಪಾಯಿ ಜಾಸ್ತಿ ಮಾಡುವ ಅಂತೇಳಿ ಒಂದು ಐದು ರೂಪಾಯಿ ಅದು ಮಕ್ಕಳನ್ನ ಬಿಟ್ಟು ಬೇರೆಯವ್ರಿಗೆ ಮಾಡಿದ್ದೀವಿ.
ಈಗ ಫ್ಲವರ್ ಶೋ ಮಾಡ್ತಾ ಇದ್ರಿ ಅಲ್ಲಿ, ಆಕರ್ಷಕ ಹೂಗಳು ಇರ್ತವೆ. ಜನ ನೋಡಿದವ್ರು ಬಂದಾಗ ಅದು ಬೇಕು, ತಗೋಬೇಕು ಅನ್ನೋ ಆ ಮಾರಾಟ ಏನಾದ್ರು ಆ ಥರ ಮಾಡ್ತೀರಾ?
ಮಾರಾಟ ಏನಿಲ್ಲ,
ಅಲ್ಲಲ್ಲ, ಯಾಕೆಂದ್ರೆ ಈಗ ನೋಡ್ ನೋಡ್ತಾರೆ, ವಿವಿಧ ಬಗೆಯ ಹೂಗಳು ನೋಡ್ತಾರೆ.
ಬಟ್ ನಮಗೆ ನಾನು ಹೇಳ್ದ ಹಾಗೆ ಈ ಸತಿದು ಈ ಸತಿದು ವಸ್ತು ಪ್ರದರ್ಶನ ಬೇರೆ ರೀತಿಯಲ್ಲೇ ಇರಬೇಕು.
ತೋಟಗಾರಿಕೆ ಇಲಾಖೆ ವತಿ.
ಜನ ಬಂದಿರೋರು ಕೇವಲ ಒಂದು ದಿವಸ ಬಂದು ನಾವು ವಸ್ತು ಪ್ರದರ್ಶನ ನೋಡ್ಕೊಂಡು ಹೊರಟೋಗಿದ್ದೀವಿ ಅನ್ನಬಾರ್ದು. ನೆಕ್ಸ್ಟ್ ಡೇ ಬೆಂಡಿಂಗ್ ಇದೆ, ಬ್ಯಾಲೆನ್ಸ್ ಇದೆ ವಸ್ತು ಪ್ರದರ್ಶನ, ತಿರ್ಗಾ ನಾಳೆ ಬಂದು ನಾನು ನೋಡವ ಅನ್ನೋದು ಉದ್ದೇಶದಿಂದ ಈ ವರ್ಷ ನಾವೇನು ಸ್ಟಾಲ್ಸ್ಗಳು, ಗೌರ್ಮೆಂಟ್ ಸ್ಟಾಲ್ಸ್ಗಳು ಜಾಸ್ತಿ ಮಾಡಿದ್ದೀವಿ. ಜಾಸ್ತಿ ಮಾಡುವ ಜೊತೆ ಜೊತೆಯಲ್ಲಿ ಗೌರ್ಮೆಂಟ್ ಸ್ಟಾಲು ಒಳ್ಳೆ ರೀತಿಯಲ್ಲೇ ಬರಬೇಕು ಅಂತ ವಿಭಿನ್ನ ರೀತಿಗಳಲ್ಲಿ ಗೌರ್ಮೆಂಟ್ ಸ್ಟಾಲ್ಸ್ಗಳು ಹಾಕ್ತಾ ಇದ್ದೀವಿ.
ಈ ಸರಿ ಖಾಸಗಿ
ಮತ್ತು
ಸರ್, ಈಗ ಫಸ್ಟ್ ಪ್ರತಿ ಬ
ಸ್ಟಾಲ್ಗಳು ಎಷ್ಟು ಸರ್? ಒಟ್ಟು ಖಾಸಗಿ ಸ್ಟಾಲ್ಗಳು ಎಷ್ಟಿದೆ?
ನೂರ ಐವತ್ಮೂರು
ನೂರ ಐವತ್ತ್ಮೂರು ಖಾಸಗಿ ಸ್ಟಾಲ್ಸ್ಗಳಿವೆ, ಬಟ್ಟೆ ಬೇರೆ ಮಾರಾಟದ್ದು, ಅದು ಬಿಟ್ಟು ಹೋಟ್ಲ್ಗಳು ಬೇರೆದಿರ್ತದೆ.
ನಲವತ್ತು ನಲವತ್ತು ಸರ್,
ಅರವತ್ತ ನಲ್ವತ್ತೊಂದು ನಲ್ವತ್ತು ಹಾಂ
ಸರ್, ಈಗ ಪ್ರತಿ ಬಾರಿನೂ Sir
ನಲವತ್ತೊಂದು ಫುಡ್ ಫುಡ್ ಸ್ಟಾಲ್ ಸರ್.
food stalls.
Sir, ಹೋಟ್ಲುಗಳು.
ಪ್ರತಿ ಬಾರಿನೂ ಫನ್ ವರ್ಲ್ಡ್ಗೆ ಯಾಕೆ ಟೆಂಡರ್ ಹೋಗುತ್ತೆ ಸರ್?
ಹಾಂ,
ಪ್ರತಿ ಬಾರಿನೂ ಫನ್ ವರ್ಲ್ಡ್ ಅವರೇ ಯಾಕೆ ತಗೊಳ್ತಾರೆ ಸರ್ ಟೆಂಡರ್?
ನಾವು ಗ್ಲೋಬಲ್ ಟೆಂಡರ್ ಅಂತ ಕರಿತೀವಿ. ಪ್ರಪಂಚದಲ್ಲಿ ಯಾರೇ ಕೂತ್ಕೊಂಡು ಎಲ್ಲಿ ಬೇಕಾದರೂ ಹಾಕಬಹುದು ಆ ಟೆಂಡ್ರು. ಅವ್ರು ಹಾಕೋತಾ ಇದ್ದಾರೆ. ಅವರು ಲಾಸ್ಟ್ ಟೈಮ್ ಎರಡು ಜನ ಮೂರು ಜನ ಹಾಕ್ಕೊಂಡಿದ್ರಂತೆ, ಈ ಸತಿನೂ ಇಬ್ಬರು ಹಾಕ್ಕೊಂಡವ್ರೆ. ಇಬ್ಬರಲ್ಲಿ ಒಬ್ಬರು ಟೆಕ್ನಿಕಲ್ ರಿಜೆಕ್ಟ್ ಆಗಿದೆ, ಟೆಕ್ನಿಕಲ್ ರಿಜೆಕ್ಟ್ ಆಗಿದೆ ಅವ್ರಿಗೆ ಲಾಸ್ಟ್ ಕೊನೆಯಲ್ಲಿ ಅವ್ರಿಗಾಗಿದೆ.
ಇದು ಸಬ್ ಟೆಂಡರ್ ಅವ್ರು ಎಷ್ಟು ಕೊಡ್ಬೋದು ಅಂತ ಏನಾದ್ರು ರೇಟ್ ಆಫ್ ನೀವು ಏನಾದ್ರು ತೀರ್ಮಾನ ಆಗಿದೆ ಸರ್?
ನಾವೇನು ಮಾಡೋಕ್ಕಾಗಲ್ಲ.
ಯಾಕೆಂದ್ರೆ ಈಗ ನಿಮ್ಮಲ್ಲಿ ಅವರು ಟೆಂಡರ್ ತಗೋತಾರೆ, ಅಲ್ಲಿ ದುಬಾರಿಗೆ ಅವರು ಮಳಿಗೆಗಳನ್ನ, ಇಲ್ಲಿ ನೀವು ಎಂಟ್ರಿ ಫೀಸ್ಗೆ ಐದು ರೂಪಾಯಿ ಹೆಚ್ಚು ಮಾಡ್ಲಿಕ್ಕೆ ಐವತ್ತು ಸಾರಿ ಯೋಚನೆ ಮಾಡ್ತೀರಿ. ಬಟ್ ಅವರು ಸಬ್ ಟೆಂಡರ್ ಕರೆಯೋದಕ್ಕಾಗ್ಬೋದು, ಮತ್ತೊಂದು ಮಳಿಗೆ ಕೊಡೋದಕ್ಕಾಗ್ಬೋದು, ದುಬಾರಿ ದರ ಮಾಡ್ತಾರೆ. ಆ ಸ್ಪೆಷಲ್ ಅಂದ್ಬಿಟ್ಟು ಒಂದು ಏನೋ ಮಾಡ್ತಾರೆ, ಅದಕ್ಕೆ ಎಂಟ್ರಿ ಫೀಸ್ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಇಡ್ತಾರೆ ಒಳಗಡೆ. ಅದಕ್ಕೆ ನೀವು ರಿಸ್ಟ್ರಿಕ್ಷನ್ ಏನಿಲ್ವಾ?
ನಾವು ಸಬ್ ಟೆಂಡರ್ ಯಾರಿಗೂ ಕೊಡೋದು ಇಲ್ಲ, ಕೊಡಿ ಅಂತ ಹೇಳೋದು ಇಲ್ಲ,
ಗೇಮ್ಸ್ಗಳು ಅಷ್ಟೇ ಸರ್, ಒಂದು ಗೇಮ್ಸ್ ಎಂಬತ್ತು ರೂಪಾಯಿ ತೊಂಬತ್ತು.
ಅಲ್ಲ, ಅವ್ರು ನಿಮ್ಮಲ್ಲಿ ಟೆಂಡರ್ ತಗೊಂಡವ್ರು ಆ ರೀತಿ ಮಾಡ್ತಾರೆ
ಅವ್ರಿಗೆ ಕೊಡೋಕ್ಕೆ ಅವಕಾಶನೂ ಇರಲ್ಲ.
ಅದಕ್ಕೆ ನಾವು ಈ ಸಲ ಈ ಆ್ಯಕ್ಟಿವಿಟೀಸ್ ಮಾಡಿದೆ ಸರ್.
ಅವರಾಗಿ
ಅದಕ್ಕೋಸ್ಕರ ಈ ಆ್ಯಕ್ಟಿವಿಟೀಸ್ ಸಾಮಾನ್ಯ ಜನಕ್ಕೆ.
ಅದಕ್ಕೆ ಅಲ್ಲ, ಸಬ್ ಟೆಂಡರ್ಗಳು ನಾವು ಕೊಡಿ ಅಂತ ಅವ್ರಿಗೆ ಹೇಳೋದು ಇಲ್ಲ, ಕೊಡೋ ಕೊಡೋಕ್ಕೆ ಅವಕಾಶನೂ ಇರಲ್ಲ, ನಮ್ಮಿಂದ ಪರ್ಮಿಷನ್ ತೊಗೊಂಡು ಕೊಡೋದು ಇಲ್ಲ ಅವರು.
ಅಲ್ಲ, ಅವ್ರು ಇಟ್ಕೊಳ್ತಾರಲ್ಲ ಸರ್, ಅದಕ್ಕೆ ಕಂಡೀಷನ್ಸ್ ಏನಿಲ್ವಾ?
ಹಾಂ, ಅವ್ರಾಗ ಅವ್ರಾಗ ಅವ್ರು ಮಾಡ್ತಾರೆ, ಅವ್ರ ವಿವೇಚನೆಗೆ ಬಿಟ್ಟಿರೋದು.
ಅಲ್ಲ, ಯಾಕೆಂತಂದ್ರೆ ಇಲ್ಲಿ ಮೂವತ್ತು ರೂಪಾಯಿ ಕೊಟ್ಬಿಟ್ಟು ಒಳಗ್ ಬಂದವನು ಅಲ್ಲಿ ನೂರು ಐವತ್ತು ರೂಪಾಯಿ ಕೊಟ್ಬಿಟ್ಟು ಒಳಗೆ ಹೋಗ್ಬೇಕು ಅಂತಂದ್ರೆ ಹೆಂಗೆ ಅದು ಅಂತ.
ಅದನ್ನೇ ನಾನು ಮೊದಲನೇ ಸಲ ಬಂದಾಗ ಮಾನ್ಯ ಅಧ್ಯಕ್ಷರಿಗೆ ಹೇಳಿದಾಗ ಕೇಳಿ ತಾವು ಹೇಳ್ದಂಗೆ ಮೂವತ್ತೈದು ರೂಪಾಯಿ ಕೊಟ್ಟು ಒಳಗಡೆ ಬಂದವನು ಇಲ್ಲಿ ಐನೂರು ರೂಪಾಯಿ ಆರುನೂರು ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇದ್ದೇ ಇರುತ್ತೆ. ಈ ನಿಟ್ಟಿನಲ್ಲೇ ಈ ವರ್ಷ ನಾವು ತಾವೆಲ್ಲ ಆಲ್ರೆಡಿ ಬ್ರೋಚರ್ ಕೊಟ್ಟಿದ್ದೀವಿ. ನಮ್ಮ ಕಿಚ್ಚ ನಮ್ಮ ಮಕ್ಕಳದು ಆಟದ ಸಾಮಾನೆಲ್ಲನೂ ಇನ್ಸ್ಟಾಲ್ ಮಾಡಿದ್ದೀವಿ. ಈ ಪಾಂಡಾಸ್ಗಳೆಲ್ಲ ನೋಡ್ಬೋದು, ಈ ಲೈಟ್ಸ್ಗಳೆಲ್ಲ ನೋಡ್ಬೋದು, ಬ್ರ್ಯಾಂಡ್ ಮೈಸೂರು ನೋಡ್ಬೋದು, ಮತ್ತು ವೆಹಿಕಲ್ಗಳು ನೋಡ್ಬೋದು, ಮತ್ತು ಫ್ಲವರ್ಗಳು ನೋಡ್ಬೋದು, ಮತ್ತು ಈ ಚಿಲ್ಡ್ರನ್ ಪಾರ್ಕಲ್ಲಿ ಆಟ ಆಡ್ಬೋದು. ಮತ್ತು ಈ ಥರ ಸಾಹೇಬ್ರು ಈ ಸಲ ಪ್ಲ್ಯಾನ್ ಮಾಡಿ ತಾವೆಲ್ಲ ಕಾರ್ನಿವಲ್ಸ್ ಬಗ್ಗೆ ಅವ್ರು ಮರೆತು ಅನಿಸುತ್ತೆ. ನಮ್ಮ ಪ್ಯಾರಿಸಲ್ಲಿ, ಇಂಗ್ಲೆಂಡಲ್ಲಿ ರೋಡ್ ಶೋಗಳಿರ್ತವೆ, ಅದನ್ನು ಕೂಡ ವಿಭಿನ್ನ ರೀತಿಯಲ್ಲಿ ಈ ಸಲ ಮಾಡಿದ್ದೀವಿ.
ಮತ್ತು ಇದರಲ್ಲಿ ಒಂದು ಇನ್ನೊಂದು ಒಂದು ಮಾಡ್ತಾಯಿದ್ದೀವಿ ಪಕ್ಕದಲ್ಲೇ. ಆ ಇಂಟ್ರಾಕ್ಟಿವ್ ಪಾರ್ಕ್ ಅಂದರೆ ಒಳಗೆ ನುಗ್ಗಿದ ತಕ್ಷಣ ಎಲೆಕ್ಟ್ರಾನಿಕ್ ಸಿಸ್ಟಮಲ್ಲಿ ಪೂರ್ತಿ ಹೂವುಗಳು ಅದು ಇದೆಲ್ಲ ಬರೋಂಥದ್ದು. ಅದು ಬೇರೆ ಕಡೆ ಆದರೆ ನೂರಾರು ರೂಪಾಯಿ ಕೊಟ್ಟು ಒಳಗೆ ಹೋಗಬೇಕಾಗ್ತದೆ, ಮಕ್ಕಳಾಗಲಿ ಬೇರೆಯವರಾಗಲಿ. ಇಲ್ಲಿ ಎಲ್ಲರಿಗೂ ಉಚಿತವಾಗಿ ಕೊಡಬೇಕು ಅಂತ ಹೇಳಿ ಆ ಮಕ್ಕಳುಗಳನ್ನ ನಾವೇ ಇನ್ವೆಸ್ಟ್ ಮಾಡಿ ಇಲ್ಲಿ ಹಾಕ್ತಾಯಿದ್ದೀವಿ. ಇದೊಂದು ದಸರಾದಲ್ಲಿ ಒಂದು ಒಳ್ಳೆ ಕ- ಇದಂತ ಹೇಳ್ತಾ ಇದ್ದೀನಿ ನಾನು.
ಇದು ಮೂರು ತಿಂಗಳು ಪೂರ್ತಿ ಇರುತ್ತಾ ಅಥವಾ ಟೆನ್ ಡೇಸ್ ಮಾತ್ರ?
ಯಾವುದು ಏನು?
ಇಲ್ಲ ಇಲ್ಲ ಪೂರ್ತಿ.